ಮ್ಯಾಕ್ ಹೊಂಟೋಯ್ತೀಯೋ ಅಂತ.
ನಾನೇನ್ ತಿಳ್ಕೊಬಿಡಿದೆ?
ಗಂಡ್ಸು ಅನ್ಕೊಂಡಿದ್ದೀನಲ್ವಾ?
ಏ ಜನವರ ನಡಿ, ಅಲ್ಲಿ ಆಚೆ ಕೇಳ್ಕೊಂಡು ನೀನು ಮಾಡ್ತೀನಿ ನಡಿ, ನೀನು ಮಾಡ್ತೀನಿ, ನಿನ್ನ ಆಚೆ ನಡಿ, ನೀನು ಮಾಡ್ಕೊಟ್ನು.
ಮಾ ನಡಿ, ನಾನೇನ್ ಬರಲ್ಲ ಅನ್ನಲ್ಲ, ನಡಿ ಹೋಗಮ್ಮ.
ಆ
ತಲೆನೇ ಕೆಡಿಸ್ಕೊಳ್ಳಲ್ಲ, ನಡಿ ಹೋಗಮ್ಮ.
ಓ ಏ ನೋಡ್ತಾರ ಅಲ್ಲಿ ಜನಗಳು ನೋಡ್ತಾರ ಬಾಯ್ಲಿ.
ಹಾ ನಡಿ ಹೋಗೋಣ ನಡಿ. ಅದೆಲ್ಲಿಗೆ ಎತ್ಕೊ ಹೋಯ್ತಾ ಇದೀಯ? ಹೋಗ್ ಹೋಗ್, ಆಯ್ತು ಆಯ್ತು.
ಹಾ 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 ನನ್ನ ಮುದ್ದಿನ ಅರಗಿಣಿ ಇಲ್ಲೇ ಇದ್ದಾಳಲ್ಲಪ್ಪ. ಇವತ್ತು ಅಪ್ಪಿ ಮುದ್ದಾಡಿ ಮುಂದೆ ನೋಡಕ್ಕೆ ನಾನು ಹೇಳ್ಬೇಕು.
ತಗದೋಗ್ ಬಿಟ್ಟ ಅಂದ್ರೆ ನನ್ ಮಗ್ನೆ ಬಂದ್ಬಿಟ್ಟು ಹಿಂಗ್ ಅನ್ಕೊಂಡು. ಎಷ್ಟ್ ಸತಿ ಹೇಳಿದೀನಿ ನನ್ನ ಮುಟ್ಟಿ ಮಾತಾಡ್ಸ್ಬೇಡ, ನನ್ನ ಮುಟ್ಟಿ ಮಾತಾಡ್ಸ್ಬೇಡ ಅಂತ. ಯಾಕ್ಲಾ ಹೆಂಗೈತ್ಲ ಮೈಗೆ ನಿನ್ಗೆ? ಯಾರ ನಿನ್ಗೆ ನನ್ನ ಮುಟ್ಟ ಅಂತ ಲೈಸೆನ್ಸ್ ಕೊಟ್ಟು?
ಯಾರು ಅಂತ ಕೇಳಿದೆ ಬಾಮ, ನಂದು ಮುಟ್ಟು ಮುಟ್ಟು ಅಂತ ಬಾಮ, ಅದಕ್ಕೆ ಮುಡ್ತೆ.
ಏ ಅತ್ತ ಹೋಗು, ಚಡ್ಡಿ ಲಾಡಿ ಊರ್ಬಿಡ್ತೀನಿ ಹತ್ರಕ್ ಬಂದ್ರೆ ನೀನು.
ಊರು ಬಾಮ, ನೀವು ಊರ್ಲೆ ಅಂದ್ಬಿಟ್ಟು ನಾಡಿ ಯಾಕೆ ಬಂದಿದ್ದೀನಿ?
ನೀ ಹೌದಾ?
ಓ ಬಾಮ, ಒಳಗೆಲ್ಲ ಹಂಗೆ ಅವ ಬಾಮ.
ಒಳಗೇನು ಹಾಕಿಲ್ಲ ಅನ್ನು. ಆ ಹಂಗಿದ್ರು ಸರಿ, ಆಮೇಲೆ ಹಬ್ಬಕ್ ಬಂದವ್ರು ಮೂರ್ಛೆ ಹೊಂಟೋಗ್ಬಿಟ್ಟಾರು ಅಂತ.
ಹಾ ಏನು ಮೂರ್ತ ಬಾಮ?
ಲೇ ಅಲ್ಲ ಕಣೋ, ಯಾವ್ದ್ಲ ನಿಂದು ಅದು ಮುಟ್ಟು ಮುಟ್ಟು ಅಂದಿದ್ದು? ಅದಕ್ಕೇನ್ ಕುಲ ಗೋತ್ರ ಏನು ಇಲ್ವಾ?
ಇದೇ ಬಾಮ, ಇದೇ. ಯಾಕೆ ಕುಲ ಗೋತ್ರ ಇಲ್ಲ?
ಹಾ
ಮನ್ಸು ಬಾಮ, ನನ್ ಮನ್ಸು ಮುಟ್ಟು ಮುಟ್ಟು ಅಂತ ಅದಕ್ಕೆ ಮುಡ್ತೆ.
ಹ್ಮ್ ಹ್ಮ್ ಆಮೇಲೆ
ಆಮೇಲೆ ಏನು ಬಾಮ, ಬೇರೆ ಇದೆ
ಆ ಏಳು ಏಳು ಅದೇನೇನದೆ.
ಬಾಮ.
ಆ ಆಮೇಲೆ ಆ ಆ
ಆಮೇಲೆ ಏನ್ ಬಾಮ, ಇಬ್ರು ಓಡೋಗೋಣ ಬಾ ಬಾಮ.
ಹ್ಮ್
ನೀನ್ ನೋಡ್ತಾ ನೋಡ್ತಾ ನಂದು ರೊಚ್ಗೆದ್ ಬಿಡ್ತೆ ಬಾಮ.
ಅದಕ್ಕೆ ಪ್ಯಾಂಟ್ ಹಾಕೊಂಡ್ರೆ ಹಿಂಸೆ ಆಯ್ತದೆ ಅಂತ ಚಡ್ಡಿಲೇ ಬಂದ್ಬಿಟ್ಟವನೆ.
ಹೌದು ಬಾಮ,
ಏನ್ಲ ಅದು ನಿಂದು ರೊಚ್ಕೆದ್ದಳದು?
ಮನ್ಸು ಬಾಮ, ಮನ್ಸು.
ಅದು ಮನ್ಸೆಯ, ಅದೇ ಹೇಳ್ಬೇಕು, ಇನ್ಯಾವ್ದು ಹೇಳಲ್ಲ ಬಿಡು.
ಹಾ
ಹೇಳು.
ಇನ್ನೇನ್ ಬಾಮ, ಓದ್ಸತ್ ಬಂದಾಗ ಸರಿಯಾಗಿ ಮಾಡಿಲ್ಲ ನೀನು
ಆ ಏ ಏನ್ ಮಾಡ್ಲಿಲ್ವೋ
ಕತೆ ಬಾಮ.
ಲೋ? ಅಲ್ಲ ಕಣೋ, ಈ ಬಾಮ ಅಂದ್ರೆ ಏನ್ ಅಂತ ತಿಳ್ಕೊಂಡಿದ್ಯಾ ಅಂತ? ನನ್ನೇನು ಹೂವಿನ ಚೆಂಡು ಅಂತ ತಿಳ್ಕೊಂಡಿದ್ಯಾ? ಅಲ್ಲ, ಒಂಥರ ಬೆಂಕಿ ಇದ್ದಂಗೆ. ಲೇ, ನನ್ನನ್ನೇನಾದ್ರೂ ಮುಟ್ಟಿದ್ರೆ ಸುಟ್ಟು ಬೂದಿ ಆಗ್ಬಿಡ್ತೀಯ ಗೊತ್ತಾ?
ಹಾ ಬಾಮ, ನೀನು ಬೆಂಕಿ ಚೆಂಡಾದ್ರೆ ನಾವಂತರ ಫೈರ್ ಇಂಜಿನ್ ಇದ್ದಾಗ ಬಾಮ.
ಆ
ಆ ಕಡೆಯಿಂದ ತಗದು ಈ ಕಡೆ ಕೊಟ್ರ ಹಂಗೆ ಕೊಳ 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 ಅಂತ ಆಗ್ಬಿಡ್ಬೇಕು ಬಾಮ.
ಆ ಕಡೆಯಿಂದ ತೆಗೆದು ನೀನ್ ಈ ಕಡೆ ಬಿಡಷ್ಟಲ್ಲೇ ನಿನ್ ಪೈಪ್ನ ಅಲ್ಲೇ ಕಟ್ ಮಾಡ್ಬಿಡ್ತೀನಿ ನಾನು.
ಇಲ್ಲ ಬಾಮ,
ಆ ನೋಡ್ತೀಯಾ?
ಕಬ್ಬಣದ ಬಾಮ, ಕಬ್ಬಣದ ಪೈಪು.
ಆ ಕೊಬ್ಬಣದ್ದು ಆ ಎಂತ ಕಬ್ಬಣ ಆದ್ರೂ ಬೆಂಕಿ ಮುಂದೆ ಕರಗ್ಲೇಬೇಕು, ಗೊತ್ತಾಯ್ತಾ?
ಆ ಕಬ್ಬಣ ಬಾಮ. ಯಾ ಬಾಮ, ಕರ್ಗಕ ಲೇಟ್ ಆಯ್ತಲ್ಲ ಬಾಮ.
ಕರ್ಗಿಸ್ತೀನಿ ಕಲ, ಕರ್ಗಿಸ್ತೀನಿ. ಕೈಗ್ ಸಿಗ್ಲಿ ಅದು ಎಳ್ಕೊಂಡು ಮುರಿದು ಬಿಡ್ತೀನಿ ಹಂಗೇನೆ.
ಆ
ನನ್ನ ವಿಷಯ ಇನ್ನೂ ನಿನಗ್ ಗೊತ್ತಿಲ್ಲ ಅಲ್ಲೇ. ಮುಂದಿನ ಜನ್ಮದಲ್ಲಿ ಕಂ ಮುಂದಿನ ಜನ್ಮ ಇರೋ ಮುದವಿದೆ, ಮುಂದಿನ ಜನ್ಮದಲ್ಲಿ ನಾಯ ಹುಟ್ಬಾ ಆಯ್ತಾ?
ಏನೋ ಬಾಮ? ಆ ಆ
ಹಿಂಗೆ ಜೋಲ್ ಸುರ್ಸೋದನ್ನ ಬಿಟ್ಬಿಟ್ಟು ಅಟ್ಟಿಗೆ ಸೇರ್ಕೊಂಬುದ.
ಓಹೋ ಬಾಮ, ನೀನು ಮುಂದೊಂದು ಜನ್ಮದಲ್ಲಿ ನಾಯಿ ಆದ್ರೆ ನಾನು ನೀನು ಲೈಟ್ ಕಂಬ ಆಗೋ ಬಾಮ. ನಿನ್ನ ದಾರಿಯಲ್ಲಿ ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಎತ್ತಿ ಎತ್ತಿ ನೋಡಿಸ್ತೀನಿ ಬಾಮ. ನಿಜ ಬಾಮ, ನಿಂಗೆ ಸರಿಯಾದ ಗೊಳಗಲಿ ಮೂಗ್ ದಾರ ಹಾಕಿ ಮುಹೂರ್ತ ಫಿಕ್ಸ್ ಮಾಡಿ ನಿಂಗೆ ಮೂಗ್ ದಾರ ಹಾಕ್ತಿಲ್ಲ ಅಂದ್ರೆ ನನ್ನ ಹೆಸರು ಗೋವಿಂದೇ ಇಲ್ಲ. ನಾನು ಬರ್ತೀನಿ.
ದೇವರೇ, ಯಾಕಪ್ಪ ಈ ಮನುಷ್ಯನ ಜನ್ಮ ಕೊಟ್ಟೆ? ಹರ ಶಿವ ಅಂತ ನಾನು ಎಷ್ಟೇ ಕಷ್ಟಪಟ್ಟು ದುಡಿದ್ರು ಬಡತನದಿಂದ ಮುಕ್ತರಾಗೂ ಆಗುತ್ತಿಲ್ಲ. ನಾನು ಶ್ರಮಪಟ್ಟು ದುಡಿಯುವ ಹಣದಿಂದ ನನ್ನ ತಂಗಿನ ಓದಿಸಕ್ಕೂ ಆಗುತ್ತಿಲ್ಲ. ನನ್ನ ಜೀವನ ಉಪಾಯಕ್ಕಾಗಿ ಮಾಡಿರುವ ಸಾಲಕ್ಕೆ ಬಡ್ಡಿ ಕಟ್ಟೋದ್ರಲ್ಲಿ ನನ್ನ ಜೀವನ ಬಡದಾಗಿದೆ. ದುಡಿಮೆಯ ದುಡ್ಡಿನೇ ತಾಯಿ ಅಂತ ತಿಳಿದು ದೂರ ಹೇಳ್ತಾರೆ. ಅದೇ ಬೆವರ ಸುರಿಸಿ ದುಡಿಮೆ ಮಾಡುವುದು ನಮ್ಮಂತವರಿಗೆ ಸಿಗ್ತದೋ ಪ್ರತಿಫಲ. ಅದೇ ಅದೇ ಸಾಲನ ಏನೇ ಆಗಲಿ ನನ್ನ ಜೀವನ ಮುಡುಪಾಗಿ ಇಟ್ಟು ನನ್ನ ತಂಗಿಯನ್ನು ಚೆನ್ನಾಗಿ ಓದಿಸಿ ವಿದ್ಯಾವಂತಳಾಗಿ ಮಾಡಿ ಉತ್ತಮವಾದ ವರ ಹುಡುಕಿ ಅವರಿಗೆ ಮದುವೆ ಮಾಡಿ ತುಂಬಿದ ಮನೆ ಗೃಹಿಣಿಯಾಗಿ ಮಾಡಬೇಕು. ಅವಳ ಸುಖ ಸಂತೋಷದಿಂದ ಬಾಳುವುದನ್ನು ನೋಡಿ ನಾನು ಸಂತೋಷ ಪಡಬೇಕು. ಆ ಶುಭ ದಿನವೇ ಬೇಗ ಬರಲಿ ಅಂತ ನಿನ್ನನ್ನು ಬೇಡುತ್ತಿರುವೆ. ನನ್ನ ಕೋರಿಕೆಯನ್ನು ಸ್ವೀಕರಿಸಿ ಫಲ ಕೊಡಪ್ಪ ದೇವರೇ.
ಅಣ್ಣ, ಆ ದೇವ್ರ ಹತ್ರ ಏನಣ್ಣ ಬೇಡ್ಕೋತಿದ್ಯಾ? ನಾವ್ ಬೇಡ್ಕೊಳ್ಳೋದು ಒಂದಾದ್ರೆ ಆ ದೇವ್ರು ಕೊಡೋದೇ ಬೇರೊಂದು. ಅಣ್ಣ, ಮನ್ಸಲ್ಲಿ ಏನೇನೋ ಇಟ್ಕೊಂಡು ಯೋಚನೆ ಮಾಡ್ಬೇಡ ಅಣ್ಣ.
ಅಣ್ಣ, ನೀನ್ ಕೋಪ ಮಾಡ್ಕೊಳ್ಳಲ್ಲ ಅಂದ್ರೆ ನೀನು ಮಾತು ಕೇಳಲ್ಲ?
ನಾಗವೇಣಿ, ಅದೇನಂತ ಹೇಳಮ್ಮ.
ಅಣ್ಣ, ಇದುವರೆಗೂ ನಾನು ಓದಿದ್ ಸಾಕು. ಇನ್ ಮುಂದೆ ನಾನು ಓದ್ನ ನಿಲ್ಸಿ ಎಲ್ಲಾದ್ರೂ ಒಂದ್ ಕಡೆ ಕೆಲ್ಸಕ್ಕೆ ಸೇರ್ಕೋತೀನಿ. ಈ ನೆಗ್ಲು ಮೇಲ್ ಭಾರ ಇರೋದನ್ನ ಸ್ವಲ್ಪ ಇಳ್ಸೋದಕ್ಕೆ ಅಳಿಲ್ ಸೇವೆ ಮಾಡ್ಬೇಕು ಅನಿಸ್ತಿದೆ. ದಯವಿಟ್ಟು ಒಪ್ಕೋ ಅಣ್ಣ.
ತಂಗಿ, ನೀನು ಈ ಅಣ್ಣ ದುಡಿದು ದುಡಿದು ಶಕ್ತಿ ಕುಗ್ಗೋಗಿ ನನ್ನಿಂದ ದುಡಿಮೆ ಮಾಡಿ ನಿನ್ನನ್ನು ಸಾಕಲು ಸಾಧ್ಯವಿಲ್ಲ ಅಂತ ತೀರ್ಮಾನ ಮಾಡಿಟ್ಯಾ. ನನ್ನಲ್ಲಿ ಇನ್ನು ಬೇಕಾದಷ್ಟು ಶಕ್ತಿ ಇದೆ. ಆ ಶಕ್ತಿ ಯಾವಾಗ ಕುಗ್ಗಿ ಹೋಯ್ತು ಅಂದು ನಿನ್ನ ಕೆಲಸದ ಬಗ್ಗೆ ಚಿಂತಿಸುವ ತಾಯಿ.
ನನಗೆ ಗೊತ್ತಣ್ಣ, ನನ್ನನ್ನ ಚೆನ್ನಾಗಿ ದುಡ್ದು ಸಾಕುವಷ್ಟು ಶಕ್ತಿ ನಿನ್ನಲ್ಲಿದೆ ಅಂತ ಗೊತ್ತು. ಚಿಕ್ಕದ್ರಿಂದ ನನ್ನನ್ನ ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿದ್ಯಾ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಆಗಿ ನನಗೆ ಹೆತ್ತೋರು ಬೇಕು ಅಂತ ಒಂದೇ ಒಂದು ಕ್ಷಣ ಕೂಡ ಅನ್ನಿಸ್ಬಾರ್ದು. ಅಷ್ಟೊಂದು ಮಮತೆ ಕೊಟ್ಟು ನೋಡ್ಕೊಂಡಿದ್ಯಾ ಅಣ್ಣ. ಅಣ್ಣ, ನಾನೆಷ್ಟೇ ಜನ್ಮ ಎತ್ತಿದ್ರು ನೀನೇ ನೀನೇ ನನ್ನ ಅಣ್ಣ ಆಗ್ಬೇಕು ಅಣ್ಣ.
ನಾವು ಏನಮ್ಮ ಹೇಳ್ತೀಯ? ಈ ನಿನ್ನ ಅಣ್ಣ ದುಡಿದು ದುಡಿದು ಶಕ್ತಿ ಕುಗ್ಗಿ ಕುಗ್ಗೋಗಿ ನನ್ನಿಂದ ನಿನ್ನನ್ನು ಸಾಕಲು ಸಾಧ್ಯ ಇಲ್ಲ ಅಂತ ತೀರ್ಮಾನ ಮಾಡಿಯ.
ನೀನನ್ನ ಚೆನ್ನಾಗಿ ಓದಿಸಿ
ನಿನ್ನನ್ನು ಚೆನ್ನಾಗಿ ಓದಿಸಿ ವಿದ್ಯಾವಂತಳಾಗಿ ಮಾಡಿ ಉತ್ತಮವಾದ ವರ ಹುಡುಕಿ ನಿನ್ನನ್ನು ಮದುವೆ ಮಾಡಿ ತುಂಬಿದ ಮನೆಯ ಗೃಹಿಣಿಯಾಗಿ ಮಾಡಬೇಕು. ನೀನು ಸುಖ ಸಂತೋಷದಿಂದ ಬಾಳುವುದನ್ನು ನೋಡಿ ನಾನು ಸಂತೋಷ ಪಡಬೇಕು. ಆ ಶುಭ ದಿನವೇ ಬೇಗ ಬರಲಿ ಅಂತ ನಿನ್ನನ್ನು ಬೇಡ್ತಿರುವೆ.
ಅಣ್ಣ. ಜಾಸ್ತಿ ಆಶಾ ಗೋಪುರನ ಕಟ್ಕೋಬೇಡ ಅಣ್ಣ. ಹಾಸಿಗೆ ಇದ್ದಷ್ಟು ಕಾಲ್ ಚಾಚಬೇಕು. ಆಸ್ಕೆ ಆಸೆನೇ ದುಃಖಕ್ಕೆ ಮೂಲ ಅಂತ ದೊಡ್ಡವ್ರು ಹೇಳಿದ್ದಾರೆ ಅಣ್ಣ. ನಾವೇನೇ ಆದ್ರೂ ಮನುಷ್ಯರಲ್ವಾ ಅಣ್ಣ? ಆಸೆಗಳನ್ನ ಕನಸುಗಳನ್ನ ಕಟ್ತೀವಿ, ಆದ್ರೆ ಅದ್ಯಾವುದು ಫಲಿಸೋದಿಲ್ಲ. ಆದ್ರೂ ನಾವು ಮಾತ್ರ ಆಶಾವಾದಿಯಾಗಿ ಬದುಕಲೇಬೇಕು ಅಲ್ವಾ ಅಣ್ಣ?
ಮುತ್ ಮುತ್ತಿನಂತ ತಂಗಿ ಪಕ್ಕದಲ್ಲೇ ಇರುವಾಗ ಎಷ್ಟೇ ಕಷ್ಟಕ್ಕೆ ಬದಲು ಮನಸ್ಸಿಗೆ ಹಗುರವಾಗುತ್ತೆ. ತಂಗಿ, ನೀನು ಉಳುಮೆಯ ಚಂದ್ರನಂತೆ ಬೆಳದಿಂಗಳ ನಗು ಚೆಲ್ಲುತ್ತಾ ನನ್ನ ಜೊತೆ ನಗು ನಗುತ್ತಿರಬೇಕು ಅನ್ನೋದು ಆಸೆ.
ಅಣ್ಣಯ್ಯ ಅಣ್ಣಯ್ಯ, ನೀನೇ ನನ್ನ ಬಾಳಿನ ಕಣ್ಣು ಕಣಯ್ಯ. ಅಯ್ಯೋಯ್ಯೋ, ನಾನ್ ನೋಡು ಮಾತಾಡ್ಕೊಂಡೆ ನಿಂತ್ಬಿಟ್ಟೆ. ಅಣ್ಣ, ಇವತ್ತೇನ್ ವಿಶೇಷ ಅಂತ ಹೇಳು ನೋಡೋಣ. ಗೊತ್ತಿಲ್ವಾ? ನೀನ್ ನನ್ ಮುಖ ಮುಖ ನೋಡ್ತಿರೋದ್ ನೋಡಿದ್ರೆ ಗೊತ್ತಾಗುತ್ತೆ ನಿಂಗೇನು ಗೊತ್ತಾಗ್ತಾ ಇಲ್ಲ ಅಂತ.
ಅಶ್ವಪದ ರಾಶಿ ಗಿಡಗಳು.
ಆಹಾ ಹಾ, ಜಾಣ ಅಣ್ಣ, ಒಂದೇ ನಿಮಿಷ ಬಂದೆ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೆ. ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿ.
ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ದೇವರುಗಳೆಲ್ಲ ಧರೆಗಿಳಿದು ಗುಡಿ ತುಂಬ ವರವ ತುಂಬಿದರು. ಈ ಅಣ್ಣನೆಂಬ ವರ ಸಾಕು, ನಾನೊಲ್ಲೆ ಎನ್ನುವೆ ಕೈ ಮುಗಿದು. ಅಣ್ಣ ಅಣ್ಣ ಕೂಗಲಿ ಎಲ್ಲ ದೇವರಿರುವರು. ಅಣ್ಣ ಅಣ್ಣ ಕೂಗಲಿ ಎಲ್ಲ ದೇವರಿರುವರು. ಜನುಮಕ್ಕೆ ಒಬ್ಬಣ್ಣ ಸಾಕೆನ್ನುವರು. ತಾರಾಗಿ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ. ಎದೆಯಾಗಿ ನೀನು ಹೆಗಲಾಗಿ ನೀನು ಭ್ರಾತೃದೇವೋ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ. ಈ ರಕ್ಷಾ ಬಂಧನ. ಈ ರಕ್ಷಾ.
ಓ ಏನಪ್ಪ, ಅಣ್ಣ ತಂಗಿ ಇಬ್ರು ತುಂಬಾ ಸಂತೋಷದಲ್ಲಿದ್ದೀರಾ? ನಾನ್ ಬಂದು ನಿಮ್ಮಿಬ್ರು ಸಂತೋಷಕ್ಕೆ ಅಡ್ಡಿಪಡಿಸ್ತಾ ಅಂತ ಕಾಣಿಸುತ್ತೆ.
ಹಾಗೇನಿಲ್ಲ ಗಜೇಂದ್ರ, ನೀನು ಕೂಡ ನಮ್ಮ ಕುಟುಂಬದಲ್ಲಿ ಒಬ್ಬ. ಮೂರು ಜನ ಸೇರಿ ನಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳಬೇಕು.
ಹೌದಣ್ಣ, ನನಗೆ ಚಂದ್ರಣ್ಣ ಒಂದ್ ಕಣ್ಣಾದ್ರೆ ನೀನೇ ನನಗೆ ಇನ್ನೊಂದ್ ಕಣ್ಣು. ಅಣ್ಣ, ನಿನ್ ಸಹಾಯದಿಂದನೇ ನನ್ನ ವಿದ್ಯಾಭ್ಯಾಸ ಯಾವುದೇ ಕೊರಗಿಲ್ದೆ ಸುಸೂತ್ರವಾಗಿ ನಡೀತಾ ಇದೆ. ನೋಡು, ನೀನ್ ನನ್ನ ಪ್ರೀತಿ ಅಣ್ಣ ಕಣೋ. ಅಣ್ಣ, ಇವತ್ತು ಯಾಕೆ ಸಂತೋಷವಾಗಿದ್ಯಾ ಅಂತ ಕೇಳ್ತಿದ್ಯಾ? ಇವತ್ತು ಒಂದ್ ವಿಶೇಷ ಇದೆ. ಅದ್ ಸರಿ, ನೀನ್ ಬಂದ್ ವಿಚಾರ ಹೇಳು, ಆಮೇಲೆ ಹೇಳ್ತೀನಿ ಅದ್ನ.
ಹೌದು ಗಜೇಂದ್ರ, ನಾವು ಹೇಳುವ ಹಾಗೆ ನೀನು ಯಾವ ಜನ್ಮದಲ್ಲಿ ತಮ್ಮನಾಗಿ ಹುಟ್ಟಿ ಬಂದೆ ಕಾಣೆ. ಒಡ ಹುಟ್ಟೆ ಆದ್ರೂ ಉತ್ತಮ ಸ್ನೇಹಿತರಾಗಿ ಕಷ್ಟದಲ್ಲಿ ಇರುವ ನಮಗೆ ಸಹಾಯ ಮಾಡಿ ನಮ್ಮ ಸಂಕಟಗಳನ್ನು ಪರಿಹಾರ ಮಾಡಿಯ. ನಮ್ಮ ಪಾಲಿಗೆ ಯಾವ ದರ್ಶ ಬಂದ ದೇವರು.
ಏನಪ್ಪ ಅಣ್ಣ ತಂಗಿ ಇಬ್ರು ಹೊಗಳಿ ಹೊಗಳಿ ನನ್ನ ದೇವ್ರ ಮಾಡಿ ದೇವ್ರ ಮಾಡಿ ಕಟ್ಟವ ಕಾಣ್ತಾ ಇದೆ. ಚಂದ್ರು, ನನಗ್ ತಾನೆ ಯಾರೋ ಇದ್ದಾರೆ. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಕಳ್ಕೊಂಡು ಅನಾಥಾಶ್ರಮದಲ್ಲಿ ಓದ್ಕೊಂಡು ವಿದ್ಯಾ ಬುದ್ಧಿ ಕಲ್ತು ಒಂದ್ ಹಂತಕ್ಕೆ ಬಂದೆ ಕಣೋ. ನೀವಿಬ್ರು ಸಿಕ್ಕಿದ ಮೇಲೆ ಅಲ್ವಾ ನಾನ್ ಕಳ್ಕೊಂಡಿದ್ದ ನನ್ನ ತಂದೆ ತಾಯಿ ಪ್ರೀತಿನ ನಿಮ್ಮಿಬ್ರಲ್ಲಿ ಕಂಡಿದ್ದು. ನೀವು ತೋರಿಸಿದ ಪ್ರೀತಿ ವಾತ್ಸಲ್ಯಕ್ಕೆ ನನ್ನ ಜೀವನದ ದಿಕ್ಕೇ ಬದಲಾಯ್ತು ಕಣಮ್ಮ. ಈಗ ನಾನೊಬ್ಬ ಡಾಕ್ಟರ್ ಆಗಿದ್ದೀನಿ. ಸಣ್ಣ ಪುಟ್ಟ ಹಾಸ್ಪಿಟಲ್ ಕೆಲಸ ಮಾಡ್ಕೊಂಡಿದ್ದೆ. ನಮ್ಮ ಸಿದ್ದರಾಮಯ್ಯ ದಯದಿಂದ ನರ್ಸಿಂಗ್ ನರಸೀಪುರ ಹಾಸ್ಪಿಟಲ್ ವಹಿಸ್ಕೊಟ್ಟವ್ರೆ. ತಗೊಳ್ಳಿ, ಅದಕ್ಕೆ ಸಿಹಿ ಸ್ವೀಟ್ ತಂದಿದ್ದೀನಿ.
ಅಣ್ಣ ತಗೋ. ಅಣ್ಣ, ಆ ದೇವ್ರು ಯಾವತ್ತೂ ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ ಅಣ್ಣ. ಇದು ನಿನ್ನ ಶ್ರಮಕ್ಕೆ ಸಿಗ್ತಾ ಇರುವಂತ ಪ್ರತಿಫಲ. ಅಂತೂ ಸಿಹಿ ಜೊತೆಗೆ ಸಿಹಿ ಸುದ್ದಿನೂ ತಗೊಂಡ್ ಬಂದಿದ್ಯಾ, ತುಂಬಾ ಅಂದ್ರೆ ತುಂಬಾ ಸಂತೋಷ ಆಯ್ತು ಅಣ್ಣ. ಬಾಯ್ಲಿ,
ಹೇಳಮ್ಮ,
ಇವತ್ತೇನೋ ವಿಶೇಷವಾಗಿದೆ ಅಂತ ಹೇಳ್ದೆ ತಾನೆ, ಏನ್ ಹೇಳು ನೋಡೋಣ.
ಏನ್ ವಿಶೇಷ ಏನ್ ವಿಶೇಷ ದಿನ ಇವತ್ತು?
ನಿಜವಾಗ್ಲೂ ಗೊತ್ತಿಲ್ವಾ?
ಗೊತ್ತಿಲ್ಲ ಕಣಮ್ಮ ನನ್ಗೆ.
ಕೋಪ ಬರ್ತಿದೆ ನಿಜ ಹೇಳು.
ಏನ್ರ ಇವತ್ತು? ಆ ಓ, ರಾಖಿ ಹಬ್ಬನಾ?
ಹ್ಮ್, ರಕ್ಷಾಬಂಧನ. ಎಲ್ಲ ನಮ್ಮ ಮನೆ ಪಕ್ಕ ಮಕ್ಕ ಇದಾವಲ್ಲ ಐಕ್ಳುಗಳು ಸರಿನೇ ಇಲ್ಲ ಅವು. ನಮ್ಮ ಅಣ್ಣನಾದ್ರೆ ಎಲ್ಲ ಬಂದು ಹೇಳ್ತವೆ, ಅಣ್ಣ ಅಣ್ಣ ನೋಡು ಇವ್ರ ಮುಂದೆಲ್ಲ ರಾಖಿ ಕಟ್ಟಲ್ಲ, ನಾನು ನಿನ್ಗೊಳಗಡೆ ಕರ್ಕೊಂಡು ಹೋಗಿ ರಾಖಿ ಕಟ್ತೀನಿ, ಸಿಹಿ ಅಡ್ಗೆ ಮಾಡಿ ನಾನೇ ಊಟ ಬಡಿಸ್ತೀನಿ, ನಂಗೆ ದೊಡ್ಡ ದೊಡ್ಡ ಗಿಫ್ಟ್ ಕೊಡ್ಬೇಕಾಯ್ತಾ?
ಸರಿನಮ್ಮ ಸರಿನಮ್ಮ. ಆ ದೊಡ್ಡ ಗಿಫ್ಟ್ ತಂದಿನ, ಟಂಪ ತಂದಿದ್ದೀನಿ.
ಥೂ ನಿನ್ನ ಡಬ್ಬ ಡಬ್ಬ ಡಾಕ್ಟರ್
ಕೊಡ್ತೀನಿ ತಾರ್ರಿ, ಸ್ವೀಟ್ ಕೊಟ್ಬಿಡ್ತೀನಿ ತಗೊಳ್ರ.
ಬಾ ಅಣ್ಣ.
ಸರಿನಪ್ಪ, ನೀವಿಬ್ಬರು ಸುಮಾರಕ್ಕೆ ನಂಗೆ ನಡ್ರಿ ಹೋಗೋಣ.
ಆಯ್ತಾಯ್ತು ಬಾ ಬಾ.
ಹಾಗಾದ ಮೇಲೆ.
ಋಣ ತೀರಿಸೋ, ಋಣ ತೀರಿಸೋ ತಾಯಿಯ, ಋಣ ತೀರಿಸೋ. ನಮ್ಮ ಹೆತ್ತ ತಾಯಮ್ಮ ಇಂದು ಸತ್ತು ಮಲಗವಳೆ, ಋಣ ತೀರಿಸೋ ತಾಯ, ಋಣ ತೀರಿಸೋ, ಋಣ ತೀರಿಸೇ ಅಮ್ಮನ, ಋಣ ತೀರಿಸೇ, ಋಣ ತೀರಿಸೇ ಅಣ್ಣಯ್ಯ ಅಮ್ಮನ, ಋಣ ತೀರಿಸೇ. ನಮ್ಮ ಹೆತ್ತ ತಾಯಮ್ಮ ಇಂದು ಸತ್ತು ಮಲಗಿದ ಮೇಲೆ ಕತ್ತಲಾಯಿತೆ ಬಾಳು ಕತ್ತಲಾಯಿತೆ.
ನಿನ್ನ ಮುಖವ ಇನ್ನೆಲ್ಲಿ ನಾ ಕಾಣಲಿ, ದಿನ ರಾತ್ರಿ ನೀ ಕಾಣು ನಮ್ಮ ಕನಸಲಿ. ನೀ ನೆಲೆಯಾಗು ಈ ನನ್ನ ಎದೆಗೂಡಲಿ, ನಿನ್ನ ನೆನಪಿನ ದೀಪ ಸದ ಉರಿಯಲಿ. ಹಸುವಿಲ್ಲದ ಕರುವಾದೆ ಈ ಧರೆಯಲ್ಲಿ ಅಮ್ಮ, ಹಸುವಿಲ್ಲದ ಕರುವಾದೆ ಈ ಧರೆಯಲ್ಲಿ, ಈ ಧರೆಯಲ್ಲಿ ಸುರಿವ ಕಣ್ಣೀರಲಿ, ಸುರಿವ ಕಣ್ಣೀರಲಿ. ಋಣ ತೀರಿಸೋ ತಾಯಿಯ, ಋಣ ತೀರಿಸೋ.
ಈ ಪ್ರಕೃತಿ ಸೌಂದರ್ಯವನ್ನು ನೋಡ್ತಾ ಇದ್ರೆ ಎಷ್ಟೊಂದು ಮನೋಹರವಾಗಿರುವುದು.